ನಾನು ಆಲ್ಮೋಸ್ಟ್ ನನ್ನ MBBS college ಡೇಸ್ಗೆ ಹೋಗ್ಬಿಟ್ಟು ನೆನಪಲ್ಲಿ. ನಾನು ಜಬಿ ಹತ್ರ ಸುಮಾರು ಸರಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಇನ್ನೂ ಒಂದು ಫೀಲಿಂಗ್ಸು ನಾನು ಹೇಳ್ಕೊಂಡಿಲ್ಲ, ಅವರು ಹೇಳ್ತಿರಲಿಲ್ಲ. ನಾನು ಬಿಜಾಪುರದಿಂದ ನಾನು MBBS ಟೈಮಲ್ಲಿ ಹಾಸನಿಗೆ ಬರಬೇಕಾದ್ರೆ ಒಂದು 6 ತಿಂಗಳಿಗೋ ಅಥವಾ ಒಂದು ವರ್ಷಕ್ಕೆ ಒಂದು ಸರಿ ಅಲ್ಲಿಂದ ಬರ್ತಾಯಿದ್ದೆ. ನನ್ನ ಸ್ನೇಹಿತರೆಲ್ಲ, ನಾನು ಮೌಲಾನಾ ಆಜಾದ್ ಮೆಡಿಕಲ್ ಕಾಲೇಜ್ ಇದರಲ್ಲಿ ಹಾಸ್ಟೆಲಲ್ಲಿ ಇದ್ದಿದ್ದು. ನಾಲ್ಕೈದು ಜನ ನನ್ನನ್ನು ಬಸ್ ಹತ್ಸಕ್ಕೆ ಬರೋರು, ಇಲ್ಲ ಟ್ರೈನ್ ಹತ್ಸಕ್ಕೆ ಬರೋರು. ಅವರು ಬಂದಾಗ ನಾವು ಎಲ್ಲ ಹತ್ತಿ ಊಟದ ಮೇಲೆ ಮಾತಾಡ್ತಾಯಿದ್ವಿ ಅಂತ ಲಾಸ್ಟಿಗೆ ಆರಾಮ್ಸೆ ಜಾ ಓ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಹತ್ತಿದಾಗ ನನ್ನ ಹತ್ರಕ್ಕೆ ಬರೋರು ಅವರು. ಹತ್ರಕ್ಕೆ ಬಂದು ನಾನು ನಿಂತ್ಬಿಟ್ಟು ಒಂದು ಪ್ರೇಯರ್ ಮಾಡೋರು. ನಾನು ಯಾರಿಗೂ ಕೇಳೂ ಇಲ್ಲ, ಹೇಳೂ ಇಲ್ಲ, ಬಟ್ ನಾನು ಆ ಥರ ಮಾತಾಡಿಲ್ಲ. ನಾನು ಅದನ್ನು ಎಂಜಾಯ್ ಇದು ಫೀಲಿಂಗ್ ತೊಗೊಳ್ತಾ ಇದ್ದೆ. ಸೊ ಒಂದು 30 seconds they used to pray. ನನ್ನ ಮುಟ್ಬಿಟ್ಟು, ಅಂದರೆ ನಾನೇ ತಿಳ್ಕೊಳ್ತಿದ್ದೆ ಆರಾಮಾಗಿ ಹೋಗಿ ಬರಲಿ ಆ ಥರ ಪ್ರೇ. ಅದು ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ಇದೆಯಾ ಅದು ಸರ್? ಅದು ನನ್ನ ಫ್ರೆಂಡ್ಸ್ ಅದನ್ನು ಮಾಡೋರು ನನಗೆ. ನಾನು ಬಸ್ ಟ್ರೈನ್ ಅಥವಾ ಬಸ್ ಹತ್ತಿದಾಗ ಎಲ್ಲ ಮಾತಾಡಿದ್ರೆ ಲಾಸ್ಟ್ಗೆ ಬಾಯ್ ಅಂತ ಹೇಳ್ತೀವಲ್ಲ, ಅವಾಗ ಅವರು ಪ್ರೇ ಮಾಡೋರು. ನಾನು ಅವ್ರನ್ನೂ ಕೇಳಿಲ್ಲ, ಇನ್ನೂ ನಡೀತಾ ಇದೆ ಅದು. ಆ ಫೀಲಿಂಗ್ಸು, ಆ ಥರ ಫೀಲಿಂಗ್ಸು ಅವೆಲ್ಲ ತುಂಬ ತುಂಬಾ ಇದೆ ನನ್ನ ಜೊತೆಗೆ. ಸೊ ನಾನು ಯಾವತ್ತೂ ಈ ರಂಜಾನ್ ಬಂದಾಗ, ಸೊ ಬೆಳಗ್ಗೆ 6 ಗಂಟೆಗೆ ನಾನು ನನ್ನನ್ನು ಹೇಳ್ಸೋರು, 5 ಗಂಟೆಗೆ ನನ್ನನ್ನು ಹೇಳ್ಸೋರು. ನಾನು ಅವ್ರ ಜೊತೆನೇ ಊಟ ಮಾಡ್ತಾಯಿದ್ದೆ. ಸೊ ಇನ್ನು ನಾನು ಕಾಲೇಜ್ಗೆ ಹೋದ್ಮೇಲೆ ಇನ್ನೇನು ಮಧ್ಯೆ ಏನು ನಾನು ತಿಂತಿರ್ಲಿಲ್ಲ, ಹಾಸ್ಟೆಲ್ಗೂ ಬರ್ತಿರ್ಲಿಲ್ಲ. ಸೊ ಏನು ಫುಲ್ ಊಟ ಎಲ್ಲ ನಾನ್ ವೆಜ್ ಎಲ್ಲ ಎಲ್ಲ ಇರೋದು. ಫುಲ್ ತಿಂದ್ಮೇಲೆ ಇನ್ನೇನು ಹಸಿವಾಗ್ತಾ ಇರಲಿಲ್ಲ. ಮತ್ತು ಸಾಯಂಕಾಲ ಹೆಂಗಿದ್ರು ಇದ್ದೇ ಇರ್ತಾ ಇತ್ತಲ್ಲ, ಪ್ರೇ ಆದ್ಮೇಲೆ ಮತ್ತೆ ಹಾಸ್ಟೆಲಲ್ಲಿ ಅವ್ರ ಜೊತೆನೇ ಮುಗಿಸ್ತಾ ಇದ್ದೆ. So almost that Ramzan full month ಇದೇ ಥರ ಊಟ. ಹಾಸ್ಟೆಲಲ್ಲಿ ಊಟ ಮಾಡ್ತಾನೆ ಇರಲಿಲ್ಲ. ರಿಯಾಜ್ ಮೆಸ್ ಅಂತ ಒಂದು ಕೆಳಗಡೆ ಇತ್ತು, ನಮ್ಮ ಹುಡುಗಿ ಅವರು.